ವೀಕ್ಷಕರೇ ನಮಸ್ಕಾರ. ಕಲರ್ಸ್ ಕನ್ನಡ ವಾಹಿನಿ ನಡೆಸಿಕೊಡುವ ರಿಯಾಲಿಟಿ ಶೋ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿದಿದೆ. ಕುರಿಗಾಹಿ ಹಾಡುಗಾರ ಹಾವೇರಿಯ ಹನುಮಂತ ಲಮಾಣಿ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗಿದ್ದಾರೆ. ಹನುಮಂತ ಈ ಶೋ ಗೆದ್ದ ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಹನುಮಂತನ ಬಹುಮಾನದ ಹಣದಲ್ಲಿ ಶೇಕಡ ಮೂವತ್ತರಷ್ಟು ತೆರಿಗೆಯನ್ನ ನಿರ್ಮಲಾ ಸೀತಾರಾಮನ್ ತೆಗೆದುಕೊಳ್ಳುತ್ತಾರೆ ಎಂಬ ಚಿತ್ರ ವಿಚಿತ್ರ ಪೋಸ್ಟರ್ಗಳು ಹರಿದಾಡುತ್ತಿವೆ. ಈ ಮೂಲಕ ನಿರ್ಮಲಾ ಸೀತಾರಾಮನ್ ಹಣಕಾಸು ಸಚಿವೆಯಾದ ಮೇಲೆ ಈ ರೀತಿಯ ತೆರಿಗೆಯನ್ನ ಹುಟ್ಟು ಹಾಕಿ ವಸೂಲಿ ಮಾಡುತ್ತಿದ್ದಾರೆ ಎನ್ನುವ ನರೇಟಿವ್ ಅನ್ನ ಜನಸಾಮಾನ್ಯರ ತಲೆಯಲ್ಲಿ ಕೂರಿಸುವ ವ್ಯವಸ್ಥಿತ ಪ್ರಯತ್ನ ನಡೆಯುತ್ತಿದೆ. ಈ ಹಿಂದೆ ಗುಕೇಶ್ ವರ್ಲ್ಡ್ ಚೆಸ್ ಚಾಂಪಿಯನ್ ಆದಾಗಲೂ ಇದೇ ರೀತಿಯ ಪೋಸ್ಟರ್ಗಳು ಹರಿದಾಡಿತ್ತು. ಹಾಗಾದರೆ ರಿಯಾಲಿಟಿ ಶೋ ವಿಜೇತರಾದವರಿಗೆ ನೀಡುವ ಹಣ, ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾಗುವ ಕ್ರೀಡಾಪಟುಗಳಿಗೆ ಸಿಗುವ ಹಣಕ್ಕೆ ಎರಡು ಸಾವಿರದ ಹದಿನಾಲ್ಕರ ಮುಂಚೆ ತೆರಿಗೆ ಇರಲಿಲ್ಲವೇ? ಎರಡು ಸಾವಿರದ ಹದಿನಾಲ್ಕರ ನಂತರ ಈ ರೀತಿಯ ಹೊಸ ತೆರಿಗೆಯನ್ನ ಜಾರಿ ಮಾಡಲಾಯ್ತಾ? ಖಂಡಿತ ಇಲ್ಲ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ನಡೆದಿದ್ದ ರಿಯಾಲಿಟಿ ಶೋ ವಿಜೇತರನ್ನ ಒಮ್ಮೆ ಕೇಳಿ ನೋಡಿ. ಕನ್ನಡದ ಕೋಟ್ಯಾಧಿಪತಿ ರಿಯಾಲಿಟಿ ಶೋನಲ್ಲಿ ಗೆಲ್ಲುವ ಅಷ್ಟೂ ಮೊತ್ತಕ್ಕೂ ತೆರಿಗೆ ಕಡಿತಗೊಳಿಸಿಯೇ ಹಣವನ್ನ ಪಾವತಿ ಮಾಡಲಾಗುತ್ತಿತ್ತು. ಎರಡು ಸಾವಿರದ ಹದಿಮೂರರಲ್ಲಿ ಕನ್ನಡದ ಪ್ರಥಮ ಬಿಗ್ ಬಾಸ್ ಶೋ ಗೆದ್ದ ವಿಜಯ ರಾಘವೇಂದ್ರ ಅವರನ್ನ ಕೇಳಿ ನೋಡಿದ್ರೆ ಎಷ್ಟು ಶೇಕಡ ತೆರಿಗೆ ಹಾಕಲಾಗಿದೆ ಎಂದು ಗೊತ್ತಾಗ್ತದೆ. ಆಗ ಹತ್ತು ಲಕ್ಷ ರೂಪಾಯಿ ಗೆದ್ರೂ ಕೂಡ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಡಿಡಕ್ಟ್ ಆಗಿ ಉಳಿದ ಮೊತ್ತ ವಿಜೇತರ ಕೈಗೆ ಸಿಗುತ್ತಿತ್ತು. ಈಗ ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಹಣ ಗೆದ್ದರೆ ಮಾತ್ರ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ವಿಧಿಸಲಾಗ್ತದೆ. ಜಿಎಸ್ಟಿ ವಿಚಾರದಲ್ಲಿಯೂ ನಡೆಯುತ್ತಿದೆ ಅಪಪ್ರಚಾರ. ಜಿಎಸ್ಟಿ ವಿಚಾರದಲ್ಲಿ ಪ್ರತಿನಿತ್ಯ ಒಂದಿಲ್ಲೊಂದು ಸುಳ್ಳು ನಿರೂಪಣೆ ವಿತ್ತ ಸಚಿವೆಯ ವಿರುದ್ಧ ನಡೆಯುತ್ತಲೇ ಇದೆ. ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಪರೋಕ್ಷ ತೆರಿಗೆ ಜಾರಿ ತಂದದ್ದು ಮೋದಿ ಎಂಬಂತೆ ಅಪಪ್ರಚಾರ ನಡೆಯುತ್ತಲೇ ಇದೆ. ಆದರೆ ಸತ್ಯವೇನೆಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಜಿಎಸ್ಟಿ ಜಾರಿಗೆ ಬರುವ ಮೊದಲು ದಿನಬಳಕೆ ವಸ್ತುಗಳ ಮೇಲೆ ಮಾರಾಟ ತೆರಿಗೆ, ವಸ್ತುಗಳ ಉತ್ಪಾದನಾ ಮೇಲೆ ಅಬಕಾರಿ ಸುಂಕ, ಸೇವಾ ತೆರಿಗೆ, ಸಿನಿಮಾ ಟಿಕೆಟ್ ಮೇಲೆ ಮನರಂಜನಾ ತೆರಿಗೆ, ಇತರ ರಾಜ್ಯಗಳಿಂದ ವಸ್ತುಗಳನ್ನ ಖರೀದಿ ಮಾಡಿದಾಗ ಅಂತಾರಾಜ್ಯ ಮಾರಾಟ ತೆರಿಗೆ, ವ್ಯಾಟ್, ಹೊರ ರಾಜ್ಯದ ವಾಹನಗಳ ಮೇಲಿನ ಪ್ರವೇಶ ತೆರಿಗೆ, ವಸ್ತುಗಳ ಖರೀದಿ ತೆರಿಗೆ, ಜಾಹೀರಾತುಗಳ ಮೇಲಿನ ತೆರಿಗೆ, ಹೀಗೆ ಹಲವಾರು ರೀತಿಯ ತೆರಿಗೆಗಳನ್ನ ಹೇರಲಾಗಿತ್ತು. ಕಾಂಗ್ರೆಸ್ ಅವಧಿಯಲ್ಲಿ ಸಾಮಾನ್ಯ ಜನರು ಖರೀದಿಸುವ ವಸ್ತುಗಳ ಮೇಲೆ ಸುಮಾರು ಹತ್ತಕ್ಕೂ ವಿವಿಧ ರೀತಿಯ ತೆರಿಗೆಗಳನ್ನ ಹೇರಲಾಗಿತ್ತು. ಜಿಎಸ್ಟಿ ಜಾರಿಗೆ ಬಂದ ನಂತರ ಅನೇಕ ತೆರಿಗೆಗಳನ್ನ ನಿಲ್ಲಿಸಲಾಯಿತು. ಪರಿಣಾಮ ದಿನನಿತ್ಯ ಬಳಸುವ ಅನೇಕ ವಸ್ತುಗಳ ಬೆಲೆಯಲ್ಲಿ ಇಳಿಮುಖವಾಗಿದೆ. ಜಿಎಸ್ಟಿ ಜಾರಿಗೆ ಬರುವ ಮೊದಲು ಪರೋಕ್ಷ ತೆರಿಗೆ ಅಂದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ನ ಏರಿಕೆ ಮತ್ತು ಇಳಿಕೆ ಕೇಂದ್ರ ಬಜೆಟ್ನಲ್ಲಿ ನಿರ್ಧಾರವಾಗುತ್ತಿತ್ತು. ಆದರೆ ಜಿಎಸ್ಟಿ ಜಾರಿಗೆ ಬಂದ ನಂತರ ವಸ್ತುಗಳ ಮೇಲಿನ ತೆರಿಗೆ ವಿಚಾರವನ್ನು ಜಿಎಸ್ಟಿ ಕೌನ್ಸಿಲ್ ನಿರ್ಧರಿಸುತ್ತದೆ.
ಆ ಕೌನ್ಸಿಲ್ನಲ್ಲಿ ಎಲ್ಲಾ ರಾಜ್ಯಗಳ, ಕೇಂದ್ರಾಡಳಿತ ಪ್ರದೇಶಗಳ ಪ್ರತಿನಿಧಿಗಳು ಭಾಗಿಯಾಗಿರುತ್ತಾರೆ. ಪ್ರತಿಯೊಬ್ಬರ ಅಭಿಪ್ರಾಯವನ್ನು ಪಡೆದ ನಂತರವಷ್ಟೇ ನಿರ್ಧಾರ ಕೈಗೊಳ್ಳಲಾಗ್ತದೆ. ಮಂಡಳಿಯ ಸಭೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಕೂಡ ಭಾಗವಹಿಸುತ್ತಾರೆ. ಪ್ರಸ್ತುತ ಕರ್ನಾಟಕವನ್ನು ಸಚಿವ ಕೃಷ್ಣ ಬೈರೇಗೌಡರು ಕೌನ್ಸಿಲ್ ಸದಸ್ಯರಾಗಿ ಪ್ರತಿನಿಧಿಸುತ್ತಾರೆ. ಕೌನ್ಸಿಲ್ನಲ್ಲಿ ರಾಜ್ಯಗಳ ಪ್ರತಿನಿಧಿಗಳೆಲ್ಲರೂ ಸೇರಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ನಿರ್ಮಲಾ ಸೀತಾರಾಮನ್ ಮಾತ್ರ ನಿರ್ಣಯ ತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ. ಕೌನ್ಸಿಲ್ನಲ್ಲಿ ತೆರಿಗೆಯ ವಿಚಾರದಲ್ಲಿ ಒಮ್ಮತದ ನಿರ್ಧಾರಗಳಿಗೆ ಸಹಿ ಹಾಕಿ ರಾಜ್ಯಕ್ಕೆ ಬಂದು ಅದೇ ನಿರ್ಧಾರಗಳ ಬಗ್ಗೆ ಅಪಪ್ರಚಾರ ಮಾಡುತ್ತಾರೆ. ಹಾಗೆ ಒಂದು ವೇಳೆ ನಿರ್ಮಲಕ್ಕನೇ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ಳುವುದಾದರೆ ಪೆಟ್ರೋಲ್ ಮತ್ತು ಡೀಸೆಲ್ ಯಾವತ್ತೂ ಜಿಎಸ್ಟಿ ವ್ಯಾಪ್ತಿಗೆ ಬರಬೇಕಿತ್ತು. ಯಾಕೆಂದ್ರೆ ಕೇಂದ್ರ ಸರ್ಕಾರವು ಪೆಟ್ರೋಲಿಯಂ ಉತ್ಪನ್ನಗಳನ್ನ ಜಿಎಸ್ಟಿ ವ್ಯಾಪ್ತಿಗೆ ತರಲು ಕಳೆದ ಕೆಲವು ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇದೆ. ರಾಜ್ಯಗಳ ವಿರೋಧದಿಂದಾಗಿ ಅದು ನೆನೆಗುದಿಗೆ ಬಿದ್ದಿರೋದು. ಸ್ವೀಟ್ ಪಾಪ್ಕಾರ್ನ್ಗೆ ವಿಧಿಸಿರುವ ಜಿಎಸ್ಟಿ ವಿಚಾರದಲ್ಲಿ ಕೂಡ ಇದೇ ರೀತಿಯ ಅಪಪ್ರಚಾರ ಆಗಿರೋದು. ಜಿಎಸ್ಟಿ ಮಂಡಳಿಯಲ್ಲಿ ಬಿಜೆಪಿಯೇತರ ಸರ್ಕಾರ ಇರುವ ರಾಜ್ಯಗಳು ಕೂಡ ಈ ನಿರ್ಧಾರಕ್ಕೆ ಒಮ್ಮತವನ್ನ ಸೂಚಿಸಿ ಅಲ್ಲಿಂದ ಹೊರಬಂದು ಕೇಂದ್ರ ಸರ್ಕಾರವೇ ಪಾಪ್ಕಾರ್ನ್ ಮೇಲೆ ತೆರಿಗೆ ದರ ವಿಧಿಸಿದೆ ಎಂದು ಅಪಪ್ರಚಾರವನ್ನ ಮಾಡಿತು. ಬಿಗ್ ಬಾಸ್ ವಿಜೇತ ಹನುಮಂತರಿಗೆ ಮಾತ್ರ ಅಲ್ಲ, ಯಾವುದೇ ವಾಹಿನಿಯ ರಿಯಾಲಿಟಿ ಶೋ ವಿಜೇತರಿಗೆ ನೀಡುವ ಹಣದ ಮೊತ್ತ ತೆರಿಗೆ ಕಡಿತವಾಗಿ ಅವರಿಗೆ ಪಾವತಿಯಾಗುತ್ತದೆ. ಇದು ಇನ್ಕಮ್ ಟ್ಯಾಕ್ಸ್ ನಿಯಮ. ಈ ನಿಯಮ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಕೂಡ ಜಾರಿಯಲ್ಲಿತ್ತು, ಈಗಲೂ ಇದೆ. ಆಗ ಐದು ಲಕ್ಷ ಗೆದ್ದರೂ ತೆರಿಗೆ ಕಟ್ಟಬೇಕಿತ್ತು. ಒಂದು ವೇಳೆ ಈ ಹಿಂದೆ ಯಾರಾದರೂ ಪೂರ್ಣ ಮೊತ್ತವನ್ನು ಪಡೆದಿದ್ದರೆ ಅದು ಬ್ಲ್ಯಾಕ್ ಮನಿ ಆಗಿರುತ್ತದೆ ಹೊರತು ವೈಟ್ ಮನಿ ಆಗಿರಲು ಸಾಧ್ಯವೇ ಇಲ್ಲ. ಈ ತೆರಿಗೆಯ ಮೊತ್ತವು ನಿರ್ಮಲಕ್ಕನ ಪರ್ಸಿಗೆ ಹೋಗುವುದೂ ಅಲ್ಲ, ಅದು ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಹೋಗೋದು. ಹಾಗಾಗಿ ಇಂಥ ಸುಳ್ಳು ಅಪಪ್ರಚಾರಗಳಿಗೆ ಜನರು ಬಲಿಯಾಗಬಾರದು ಎನ್ನುವುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.